ದಯವಿಟ್ಟು ಮೇಲೆ ಇರ್ತಕ್ಕಂಥ ಅಕ್ಕ ತಂಗಿಯರು ಬನ್ನಿ, ದಯವಿಟ್ಟು ಬರ್ಬೇಕು.
ವರ್ಷಕ್ಕೆ 1000 ರೂಪಾಯಿ ಬಿಲ್ಡಿಂಗ್ ಬಂದು 10 ಲಕ್ಷ, 1 ಲಕ್ಷ ವರ್ಷಕ್ಕೆ. 20,000, 24,000 ಕೊಡ್ತಾ ಇದೀವಿ, 1 ಲಕ್ಷ ಕೊಡ್ತೀವಿ. ನಮ್ಮ ಹೊಸ ಜಾಗ ಮಾಡ್ಕೊಡ್ರಿ.
ಗೌತಮ್ ಪರವಾಗಿ ಚುನಾವಣಾ ಪ್ರಚಾರವನ್ನು ಕೈಗೊಂಡಿದ್ದಾರೆ. ತಾವೆಲ್ಲರೂ ಕೂಡ ದಯಮಾಡಿ ಇನ್ನೊಂದು ಅರ್ಧ ತಾಸು ನಮ್ಮೊಂದಿಗೆ ಇರಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಈಗ ಈ ಸೌಂದರ್ಯ ಸರ್ಕಲ್ ಮುಂದ್ಗಡೆ ವಾಹನವನ್ನು ನಿಲ್ಲಿಸಲಾಗಿದೆ. ವಾಹನದಲ್ಲೇ ನಿಂತು ನಮ್ಮನ್ನು ಉದ್ದೇಶಿಸಿ ನಮ್ಮ ಜನಪ್ರಿಯ ನಾಯಕರುಗಳು ತಮ್ಮನ್ನು ಉದ್ದೇಶಿಸಿ ಕೇವಲ ಅರ್ಧ ಗಂಟೆಯಲ್ಲಿ ಸಭೆಯನ್ನು ಮುಕ್ತಾಯ ಮಾಡಲಾಗುವುದು. ದಯಮಾಡಿ ನಮ್ಮೊಂದಿಗೆ ನೀವೆಲ್ಲರೂ ಕೂಡ ಇನ್ನೊಂದು ಅರ್ಧ ತಾಸು ಇರಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹೌದು, ವೆಹಿಕಲ್ ಸ್ವಲ್ಪ ಲೆಫ್ಟ್ ಸೈಡ್ ಎಲ್ಲ ನಿಂತ್ಕೊಪ್ಪ, ಲೆಫ್ಟ್ ಸೈಡ್ಗೆ.
ಆದಿನಾರಾಯಣರವರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ಗೋಪಾಲ್ ಶಶಿಧರ್ ಅವರು, ನಜೀರ್ ಅಹಮದ್ ಅವರು,
ಬಾಟ ಯಾರೋ ಒಂದು ಬಾಟ.
ಇನ್ನ ಎಲ್ಲ ನಮ್ಮ ವಿನಯ್ ಕುಮಾರ್ ಸಾತ್ವಿ ಆದಿಯಾಗಿ ಇದ್ದಾರೆ. ನಮ್ಮ ಎ ಮುನಿಯಪ್ಪ ಆದಿಯಾಗಿ ಎಲ್ಲ ನಾಯಕರುಗಳಿದ್ದಾರೆ. ಚುನಾವಣೆಯಲ್ಲಿ ಸೋತವರು ಕೂಡ ಎಲ್ಲ ಇದ್ದಾರೆ. ಬಯಸದೆ ಬಂದ ಭಾಗ್ಯ ಅಂತೇಳಿ ಬುದ್ಧ ಗೌತಮ. ಯುವಕರಿಗೆ ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ ಸ್ಟೈಫಂಡು, ಸ್ಟೈಫಂಡ್ ಜೊತೆಗೆ ನಾವು ಯೂನಿಟಿ 3000 ಕೊಡ್ತಾ ಇದ್ದೀವಿ. ದೆಹಲಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು 1 ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಈ ಅಸ್ತಿತ್ವ ಈಗ ಕಮಲ ಸೂರ್ಯ ಯಾವ ರೀತಿ ಮುಳುಗ್ತದೋ ಉತ್ತರ ಸೂರ್ಯ, ಹಂಗೆ ಕಮಲ ಕೂಡ ಅರಳು ಮಾಡಿ ಹೋಗ್ತಾ ಇದೆ. ತೆನೆ ಒತ್ತ ತೆನೆ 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 ಕೂಡ ಒಣಗೋಗ್ತಾ ಇದೆ. ಹಿಂದೆ ನಾನು ಬಂದು ಹೇಳಿದ್ದೆ ನಿಮ್ಮ ಊರಲ್ಲಿ ಒಂದು ನೀವು ಹಿಂದೆ.
ತಿಳಿಸ್ತೀನಿ. 100 ದೇವರಿಗೆ ನಮಸ್ಕಾರ ಮಾಡೋ ಬದಲು ತಿರುಪತಿ ವೆಂಕಟರಮಣ ಸ್ವಾಮಿಗೆ ಒಂದು ನಮಸ್ಕಾರ ಹಾಕಿದ್ರೆ ಸಾಕು. 100 ಜಾಗದಲ್ಲಿ ಹುಡ್ಕೋಬಹುದು ಒಂದೇ ಜಾಗದಲ್ಲಿ. ಇವತ್ತು ಕರ್ನಾಟಕದ ರೈತರಾಗಲಿ, ಕರ್ನಾಟಕದ ಮಹಿಳೆಯರಾಗಲಿ, ಕರ್ನಾಟಕದ ಉದ್ಯಮ.
ಸುಧಾಕರ ಎಲ್ಲರೂ ಮಾತನಾಡಬೇಕಾಗಿತ್ತು. ಸಮಯದ ಬಿಸಿಲಲ್ಲಿರೋದ್ರಿಂದ ಅವ್ರು ಯಾರು ಕೂಡ ಮಾತನಾಡ್ತಾ ಇಲ್ಲ. ಈ ತಿಂಗಳು 26ನೇ ತಾರೀಕು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೀತಾ ಇದೆ. ನಮ್ಮ ಪಕ್ಷದಿಂದ ಹೈಕಮಾಂಡ್ ಘೋಷಣೆ ಮಾಡಿದೆ. ಈಗಾಗಲೇ ಗೌತಮ್ ಅವರು, ನಾವು ಬರೀ ನಿಮ್ಮ ಮತವನ್ನು ಮಾತ್ರ ಯಾಚನೆ ಮಾಡ್ತಾ ಇಲ್ಲ. ಕಳೆದ 10 ತಿಂಗಳಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ನಾವು ಕೊಟ್ಟಂತ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೇವೆ. ಎಲ್ಲ ಭರವಸೆಗಳನ್ನು ಕೂಡ, ವಿಶೇಷವಾಗಿ 5 ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ತರ್ತೇವೆ ಅಂತ ಹೇಳಿದ್ದು. ನಾವು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಈಡೇರಿಸಿದ್ದೇವೆ. ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ನಿಮಗೆ ಸುಳ್ಳು ಭರವಸೆಗಳನ್ನ ನಾವು ಕೊಟ್ಟಿರಲಿಲ್ಲ. ಇದೇ ಬಿಜೆಪಿಯವರು ಹೇಳಿದ್ರು, ದೊಡ್ಡ ದೊಡ್ಡ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಅವ್ಯಾವನ್ನು ಕೂಡ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಮಾಡಿದ್ರೆ ಕರ್ನಾಟಕದ ಖಜಾನೆ ಖಾಲಿ ಆಗ್ಬಿಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. 36,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷಕ್ಕೆ ಅಂದ್ರೆ 24-25ಕ್ಕೆ 52,009 ಕೋಟಿ ರೂಪಾಯಿಗಳನ್ನ ಇಟ್ಟಿದ್ದೇನೆ. ಬಿಜೆಪಿಯವರು ಹೇಳ್ತಾರೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಅದು ಹಸಿ ಸುಳ್ಳು. ನಾವು ನಿಲ್ಸಕ್ ಹೋಗಲ್ಲ. ನಿಮ್ಗೆ ಏನ್ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಆ ಎಲ್ಲ ಗ್ಯಾರಂಟಿಗಳನ್ನ ನಾವು ಏನು 5 ವರ್ಷ ಅಧಿಕಾರ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ. 5 ವರ್ಷಗಳು ಕೂಡ ಬಡವರಿಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಮುಂದುವರಿಸ್ತೇವೆ.
ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡೋದು ಮಾಡ್ತಾ ಇದ್ದೀರಾ ಇಲ್ಲ? ಮಾಡ್ತಾ ಇದ್ದೀರಾ ಇಲ್ಲ? ಮಾಡ್ತಾ ಇದ್ದೀರಿ. ಗೃಹ ಜ್ಯೋತಿ ಎಲ್ಲರಿಗೂ ಕೂಡ 200 ಯೂನಿಟ್ ವರೆಗೆ ಫ್ರೀ ಕರೆಂಟ್, 200 ಯೂನಿಟ್ ವರೆಗೆ ಫ್ರೀ ಕರೆಂಟ್. ಆಮೇಲೆ ಗೃಹ ಲಕ್ಷ್ಮಿ, ಯಾರು ಮನೆ ಯಜಮಾನಿ ಇದ್ದಾರೆ ಅವ್ರಿಗೆ ತಿಂಗಳಿಗೆ 2,000 ರೂಪಾಯಿ, 2,000 ರೂಪಾಯಿ. ಇದು ಪ್ರತಿ ತಿಂಗಳು ಕೂಡ 1,17,00,000 ಮಹಿಳೆಯರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ. ಬಿಜೆಪಿಯವರೇ, ನೀವು ಹೇಳಿದ ರೀತಿ ನಾವು ಸುಳ್ಳು ಹೇಳಿಲ್ಲ, ಜನರಿಗೆ ಮೋಸ ಮಾಡಿಲ್ಲ, ಜನರಿಗೆ ದ್ರೋಹ ಮಾಡಿಲ್ಲ, ಜನರಿಗೆ ಕೊಟ್ಟ ಮಾತಂತೆ ನಡ್ಕೊಂಡಿದ್ದೇವೆ. ಇದು ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ. ಅದಾದ್ಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ. ನಾನು 7 ಕೆಜಿ ಅಕ್ಕಿ ಕೊಡ್ತಾ ಇದ್ದೆ. ಈ ಬಿಜೆಪಿ ಅವರು ಬಂದು 5 ಕೆಜಿ ಮಾಡಿದ್ರು. ನಾನು ಮತ್ತೆ 5 ಕೆಜಿ ಕೊಡ್ತೀನಿ ಅಂತ ಹೇಳಿದೆ. ಆದ್ರೆ 5 ಕೆಜಿ ಕೊಡ್ಲಿಕ್ಕಾಗಲ್ಲ, ಅದ್ರ ಬದಲು ದುಡ್ಡನ್ನ ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಈ ಬಿಜೆಪಿ ಅವರು ಇದಾರಲ್ಲ, ಮೋಸ ಮಾಡ್ಬಿಟ್ರು ನಮಗೆ. ಮೊದಲು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಕೊಡಲ್ಲ ಅಂತ ಹೇಳಿದ್ರು. ನಾವೇನ್ ಪುಕ್ಕಟೆ ಕೇಳಿರ್ಲಿಲ್ಲ ಅವ್ರಿಗೆ. ಇವತ್ತು ಕೆಜಿಗೆ 34 ರೂಪಾಯಿ ಕೊಡ್ತೀವಿ, ಕೊಡ್ರಿ, ಬಡವರಿಗೆ ಕೊಡ್ಬೇಕು, ಬಡವರಿಗೆ 3 ಹೊತ್ತು ಊಟ ಮಾಡ್ಬೇಕು, ಅವರು ಯಾರು ಹಸಿರು ಮಲಗಬಾರದು ಅಂತ ಹೇಳಿ ಹೇಳಿದ್ರು. ಆದ್ರೆ ಈ ಬಿಜೆಪಿಯವರು ನಮಗೆ ಮೋಸ ಮಾಡಿ ಅಕ್ಕಿ ಕೊಡ್ಲಿಲ್ಲ. ಅದಕ್ಕೋಸ್ಕರ ಪ್ರತಿ ಒಬ್ಬರಿಗೆ ಬಡವನ್ನ ಬಿಟ್ಟುಕೊಟ್ಟಿದ್ದಾರೆ. 3 ಸ್ಥಾನಗಳ, 3 ಲೋಕಸಭಾ ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿದ್ದಾರೆ. ಒಂದು ಹಾಸನ, ಇನ್ನೊಂದು ಮಂಡ್ಯ, ಇದು ಕೋಲಾರ ಮೂರನೇದು. ಅವ್ರ ಅಳಿನ ಮಾತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ತಳ್ಳಿಬಿಟ್ಟಿದ್ದಾರೆ ಅಲ್ಲಿಗೆ. ಅಲ್ಲಿ ಇಲ್ಲಿ ನಿಂತ್ಕೊಳ್ಬೇಡಪ್ಪ, ಇಲ್ಲಿ ಸೋತ್ಬಿಡ್ತೀಯ, ಅಲ್ಲೋಗಿ ನಿಂತ್ಕೊ, ಹೋಗಿ ಹೋಗಿ ಅಂತೇಳಿ ಅಲ್ಲಿ ಹೋಗಿ ನಿಲ್ಲಿಸಿದ್ದಾರೆ. ದಯಮಾಡಿ ದಯಮಾಡಿ ಕೋಲಾರದಲ್ಲಿ ಈ ಹೊಂದಾಣಿಕೆ ಅಭ್ಯರ್ಥಿ ಇದ್ದಾರಲ್ಲ, JDSನವರು ಇದ್ದಾರಲ್ಲ, ಅವ್ರನ್ನ ಸೋಲಿಸ್ತೀರಿ ಅಲ್ವಾ? ಸೋಲಿಸ್ತೀರಿ ಅಲ್ವಾ? ದಯಮಾಡಿ ಸೋಲಿಸ್ಬೇಕು. JDSನವ್ರು ಏನು ಮಾಡಿಲ್ಲ. ಇವತ್ತು ನಾನು KC valley ಮೂಲಕ, KC valley ಕಾರ್ಯಕ್ರಮದ ಯೋಜನೆ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು, ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು, ಇವತ್ತು ಕೂಡ ವಿರೋಧ ಮಾಡ್ತಾರೆ. ಕೋರ್ಟ್ಗೆಲ್ಲ ಹಾಕ್ಸಿದ್ರು, ಅರ್ಜಿ ಹಾಕ್ಸಿದ್ರು. ಅಂಥವ್ರಿಗೆ ಓಟ್ ಕೊಡ್ತೀರಾ?
ಇವತ್ತು ಕೆರೆ ತುಂಬಿಸಿರೋದ್ರಿಂದ ಹಸಿರಾಗ್ತದೆ, ಕೋಲಾರ ಎಲ್ಲ ಹಸಿರಾಗಿದೆ, ತರಕಾರಿ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ, ಹಣ್ಣುಗಳನ್ನು ಬೆಳಿಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನೆಲ್ಲ ಮಾಡಿದವರು ಕಾಂಗ್ರೆಸ್ ಸರ್ಕಾರವೇ ಹೊರತು ಜೆಡಿಎಸ್ನವರಲ್ಲ, ಬಿಜೆಪಿಯವರಲ್ಲ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಆದ್ರಿಂದ ಇವರ ಹೊಂದಾಣಿಕೆ ಅಭ್ಯರ್ಥಿ ಯಾರಿದ್ದಾರೆ, ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ, ಅವ್ರ ಹೆಸರೇನಪ್ಪ? ನೀವು ನಾರಾಯಣ ಸ್ವಾಮಿ ಅವರು ನಮ್ಮ 2 ಸಾರಿ ಅವರನ್ನ ಸೋಲಿಸಿದ್ದಾರೆ. ಬಂಗಾರಪೇಟೆ ಶಾಸಕರಾದಂತ ನಾರಾಯಣ ಸ್ವಾಮಿ ಅವರು 2 ಬಾರಿ ಸೋಲಿಸಿದ್ದಾರೆ. ಆ ಸೋತ ಅಭ್ಯರ್ಥಿಯನ್ನ ಕರ್ಕೊಬಂದು ಇಲ್ಲಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನೀವು ಇಲ್ಲೂ ಸೋಲಿಸ್ತೀರಿ ಅಲ್ವಾ? ನಮ್ಮ ಅಭ್ಯರ್ಥಿ ಗೌತಮರನ್ನ ಗೆಲ್ಲಿಸ್ತೀರಿ ಅಲ್ವಾ? ನೀವೆಲ್ಲರೂ ಕೂಡ 26ನೇ ತಾರೀಕು ಮತಗಟ್ಟೆಗೆ ಹೋಗಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನ ಅವರಿಗೆ ವಿರುದ್ಧವಾಗಿ ಮತ ಹಾಕಿ ಗೌತಮ್ ಅವರಿಗೆ ಆಶೀರ್ವಾದ ಮಾಡಿ ಇವರನ್ನ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೇನೆ. ದಯವಿಟ್ಟು ಮಾಡ್ತೀರಾ? ಗೆದ್ದೆತ್ಗುಲ್ಲಾಗ್ತೀರಾ? ಗೆದ್ದೆತ್ಗುಲ್ಲಾಗ್ತೀರಾ? ಯಾರು ಗೆಯ್ಯ ಎತ್ತಿದೆ ಅವ್ರಿಗೆ ಹುಲ್ಲಾಕ್ಬೇಕಲ್ವಾ? ಗೆಯ ಎತ್ತು ಹುಲ್ಲಾಕ್ಬೇಕಲ್ಲ, ಮತ್ತೆ ನಮ್ಗೆ ಆಶೀರ್ವಾದ ಮಾಡ್ಬೇಕಲ್ಲ, ನಮ್ಗೆ ಆಶೀರ್ವಾದ ಮಾಡ್ಬೇಕಲ್ಲ, ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ಬೇಕಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಲ್ಲ. ದಯವಿಟ್ಟು 26ನೇ ತಾರೀಕು ಮತಗಟ್ಟೆಗೆ ಹೋಗಿ ಹಸ್ತದ ಮುಂದೆ ಬಟನ್ ಒತ್ತೋದ್ರ ಮೂಲಕ ಗೌತಮ್ ಅವರಿಗೆ ಸಹಾಯ ಮಾಡಬೇಕು, ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ.